ಮತ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಬಂದು ಏನಂದರೆ, ನಾವು ಸುಮ್ಮನೆ ಕಾಡಲ್ಲಿದ್ದಾಗ ನಮ್ಗೆ ಫೋನ್ ಬಂದು ಹೇಳಿದ್ರು ನಮ್ಮ ಇವರು, ನೀವಿರೋ ಜಾಗಕ್ಕೆ ಒಂದು ಕಾಡಾನೆ ಬಂದಿದೆ ಅಂತೆ, ನೋಡ್ಕೊಳ್ಳಿ ಹುಷಾರಾಗಿ ಆ ಕಡೆ ಈ ಕಡೆ ಅಂತ. ಆ ವಿಡಿಯೋದಲ್ಲಿ ನಾವು ನಾನೇನು ಮಾಡಿದೆ, ಈ ವಿಡಿಯೋದಲ್ಲಿ ನಾನು ಆ ಕಾಡನ್ನು ಹುಡ್ಕೊಂಡು ಎಲ್ಲಿದೆ ಅಂತ ನೋಡೋಣ ಅಂತ ಹಂಗೆ ಹೋಗಿದ್ದೀನಿ ಅಷ್ಟೇ ಈ ವಿಡಿಯೋ. ದಯವಿಟ್ಟು ಹೊಸದಾಗಿ ಯಾರಾದ್ರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ನಾವು ಮಾಡೋ ಒಂದು ಪ್ರತಿಯೊಂದು ವಿಡಿಯೋ ನಿಮ್ಗೆ ಬರುತ್ತೆ. ಇದು ಹಂಗೆ ಸುಮ್ಮನೆ ಒಂದು ಕಾಡಾನೆನ ಒಂದು ಹುಡುಕಾಟ ಒಂದು ವಿಡಿಯೋ, ಕಾಡಾನೆ ಸಿಗ್ತಾ ಇಲ್ವಾ ಅಂತ ಕೊನೆ ತನಕ ವಿಡಿ ವಿಡಿಯೋ ನೋಡಿ, ಓಕೆನಾ? ಬಾಯ್.
ಅವ್ವ ಕಣ್ಣು, ಜೀವ ಕಣ್ಣು, ದೈವ ಕಣ್ಣು, ನಮ್ ಗರ್ವ ಕಣ್ಣು.
ನೋಡ್ತಾ ಇರ್ಬೋದು ಗೆಳೆಯರೆ, ಕಾಡಾನೆ ಎಲ್ಲಿ ಅಂತ ನೋಡಿದ್ರೆ ಇವನೇ ಕಾಡಾನೆ ಥರ ಆಗಿ ನಿಂತ್ಕೊಂಡ್ಬಿಟ್ಟಿದ್ದಾನೆ. ಫುಲ್ಲು ಕೆಸರು ಹಾಕ್ಬಿಟ್ಟು ಫುಲ್ಲು ರಂಪರಾಮಾಯಣ ಮಾಡಿಬಿಟ್ಟು ಫುಲ್ ಕಾಡಾನೆ ಥರ ಈ ರೆಡಿಯಾಗಿ ನಿಂತ್ಕೊಂಡ್ಬಿಟ್ಟಿದ್ದಾನೆ. ನಾನೇ ಭಯ ಪಟ್ಬಿಟ್ಟೆ. ಏನು ತುಂಬ ಇಲ್ಲಿ ಕೆಸರು ಸಿಕ್ಕಿತ್ತಲ್ವಾ, ಫುಲ್ ಕೆಸರನ್ನ ಮೈ ಮೇಲೆ ಹಾಕ್ಕೊಂಡು ಮೈ ಕೈ ಉಜ್ಜಿಸವನೆ ಆ ಮರದಲ್ಲಿ. ಇವಾಗ ಬೇ ಇವಾಗ ಮಳೆ ಹೊಡೆದ ಕಾರಣದಿಂದ ಎಲ್ಲ ಒಂದು ಕಾಡು ಚಿಗುರು ಹೊಡಿತಾ ಇದೆ. ಹುಲ್ಲಾಗಲಿ ಒಂದು ಮರ ಗಿಡ ಆಗಲಿ ನೀಟಾಗಿ ಚಿಗುರು ಹೊಡಿತಾ ಇದೆ, ನೋಡ್ತಾ ಇರ್ಬೋದು. ನಮ್ಮ ಕಾವಡಿ ಅಲ್ಲೇ ಇದ್ದಾರೆ, ನಾನು ಅವ್ರ ಬಿಟ್ಟುಬಿಟ್ಟು ಬಂದಿದ್ದೀನಿ. ನೋಡ್ತಾ ಇರ್ಬೋದು ಯಾವ ಥರ ಒಂದು ಫುಲ್ ಕೆಸರು ಹಾಕ್ಕೊಂಡು ಮೈ ಕೈ ಉಜ್ಕೊಳ್ತಾವನೆ ಅಂತ. ನೀಟಾಗಿ ಸ್ನಾನ ಎಷ್ಟೇ ಮಾಡಿಸಿದ್ರು ಈ ಟೈಮಲ್ಲಿ ಈ ಥರನೇ ಇರ್ತಾರೆ ಆನೆಗಳು ನೋಡಿ. ಇವಾಗ ಸಡನ್ನಾಗಿ ಈಗ ನಾವು ಕಾಡಾನೆ ಈ ಕಡೆ ಬಂದಿದೆ ಅಂತ ಹೇಳಿದ್ದಾರೆ, ಅದಕ್ಕೆ ಇವಾಗ ನಾವು ಕಾಡಾನೆನ ಹುಡ್ಕೊಂಡು ಹೋಗೋಣ. ಲದ್ದಿ ಬೇರೆ ಆಗ್ತಾ ಇದೆ, ಒಂದು ಐದು ನಿಮಿಷಕ್ಕೆ ಭಯನೇ ಆಗೋಯ್ತು. ಹೇಯ್ ಹೇಯ್, ಯಾಕ ಯಾಕನೆ ಯಾನೆ ಆನೆ ಯಾನೆ ನೀ ಹಿಂಗೆ ಮಾಡಿದರೆ ಹೆಂಗೆ ನೀ? ಹಾ ಅಂತಮ್ಮ, ಈ ಥರ ನೀನು ರೆಡಿಯಾಗಿ ನಿಂತ್ಕೊಬಿಟ್ರೆ ಏನು ಮಾಡೋದಪ್ಪ? ಇವನ್ ಮೇಲೆ ಕೂತ್ಕೊಂಡು ಹೋಗೋಕ್ಕಾಗಲ್ಲ. ಏನು ಮಾಡೋದು ನೋಡಿ, ಹೆಂಗೆ ಕೆಸರು ಹಾಕೋಬಿಟ್ಟವನೆ. ಈ ಮಳೆ ಟೈಮಲ್ಲಿ ನಮ್ಮ ಆನೆಯವರಿಗೆ ಕೆಲಸನೇ ಕೆಲಸ. ಏನಕ್ಕಂದ್ರೆ ಈ ಥರ ಫುಲ್ ಕೆಸರು ಹಾಕಿರ್ತಾನೆ. ಅಯ್ಯೋ, ಡೈಲಿ ಉಜ್ಜಬೇಕು, ಸ್ನಾನ ಮಾಡಿಸ್ಲೇಬೇಕು. ಕೆಸರು ಹಾಕಿರೋ ಕಾರಣದಿಂದ ತುಂಬ ಒಂದು ಇದಾಗಿರುತ್ತೆ, ನೋಡ್ತಾ ಇರ್ಬೋದು. ಹ್ಞೂ ಇವಾಗ ನಾವು ಎಲ್ಲಿಗೆ ಅಂದರೆ ಅಲ್ಲಿ ಹೋಗ್ಬೇಕು. ಇವಾಗ ಸಡನ್ನಾಗಿ ಇವಾಗ ಎಲ್ಲಿ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಂದು ರೌಂಡ್ ನೋಡ್ಕೊಬರೋಣ ಅಂತ ನಾನು ಹೋಗ್ತಾ ಇದ್ದೀನಿ. ಬನ್ನಿ, ಹಾಗೆ ಕಾಡಾನೆನ ನೋಡ್ಕೊಂಬರೋಣ. ನೋಡ್ತಾ ಇರ್ಬೋದು ಗೆಳೆಯರೆ, ನೋಡಿ, ಆ ಒಂದು ಬಂಡೆ ಒಳ್ಳೆ ಕಾಡಾನೆ ಥರನೇ ಕಾಣ್ತಾ ಇದೆ. ತುಂಬ ದೊಡ್ಡ ಬಂಡೆ, ನೋಡ್ತಿರ್ಬೋದಾ, ನಿಮ್ಗೆ ಕಾಣ್ತಿರ್ಬೋದಾ? ನೋಡಿ ಆ ಬಂಡೆ ನೋಡಿ, ಕಾಡಾನೆ ಥರನೇ ಕಾಣ್ತಾ ಇದೆ. ಎಲ್ಲ ನೋಡಿ ಬಿದ್ದೆದ್ದು ಓಡೋಗ್ಬೇಕಾಯ್ತದೆ. ಇಲ್ಲಿ ಯಾವುದೋ ಮುರಿದಾಕಿದೆ, ಗಾಳಿಗೆ ಮುರಿದೋಗಿದೆನಾ ಒಂದು ಗೊತ್ತಿಲ್ಲ. ಗಾಳಿಗೇನೆ ಮುರಿದೋಗಿರೋದು, ಇದು ಫುಲ್ ಒಣಗೋಗ್ಬಿಟ್ಟಿದೆ ಮರ. ನಮಗೆ ಇವಾಗ ಒಂದು ಕಾಡಾನೆ ಬಂದರೆ ನೋಡೋಕೆ ಸಿಗ್ಬೋದು. ಹ್ಞೂ ಏನಂತೀರ ಬನ್ನಿ. ಯಾವ ಥರ ಪ್ಲೇಸ್ ಅಂತ ನೀವು ನೋಡ್ಬೋದು, ಹೆಂಗಿದೆ ನೋಡಿ. ಅಲ್ಲೊಂದು ಬೆಟ್ಟ ಇದೆ, ಆ ಬೆಟ್ಟಕ್ಕೆ ಹೋಗ್ತಾ ಇರೋದು ಈಗ ನಾವು. ಏನಕ್ಕಾದ್ರೆ ಆ ಬೆಟ್ಟ ಹತ್ತಿ ನೋಡಿದ್ರೆ ಕಾಣುತ್ತೆ. ಈ ಪ್ಲೇಸಿಗೆ ಬಂದಿದೆ ಅಂತ ಹೇಳಿದ್ರು. ಈ ಕಾಡಾನೆಗಳಿಗೆ ಈ ಆನೆಗಳ ಸ್ಮೆಲ್ ಬೇಗ ಗೊತ್ತಾಗೋಯ್ತದೆ. ಗಂಡಾನೆ ಇದ್ರೆ ಇನ್ನೂ ಬೇಗ ಸ್ಮೆಲ್ ಗೊತ್ತಾಗೋಯ್ತದೆ. ಹ್ಮ್ ನೋಡಿ ಕಲ್ಲು ಬೆಟ್ಟ ಗುಡ್ಡ ಯಾವ ಥರ ಇದೆ ಅಂತ. ಇದರಲ್ಲಿ ಒಂದು ಇನ್ನೊಂದು ಏನಂದ್ರೆ, ಇಲ್ಲಿ ನಮ್ಮ ಕಾಡಲ್ಲಿ ಹೆಬ್ಬಾವು ಬೇರೆ ಇದೆ, ಅದು ಬೇರೆ ಭಯ. ಯಾವುದೇ ಒಂದು ಆನೆ ಏನೇ ಬಂದರೂ ಭಯ ಪಡಲ್ಲ. ಆದರೆ ಈ ಹೆಬ್ಬಾವು ಅಂದರೆ ನನಗೆ ಭಯ. ಏನಕ್ಕಾದ್ರೆ ಒಂದು ಸತಿ ಇಟ್ಕೊಬಿಡ್ತಂದ್ರೆ ಮುಗಿದ ಕತೆ. ಯಾವ ಥರ ಇದೆ ಕೊನೆ ತನಕ ನೋಡಿ ವಿಡಿಯೋ. ಎಲ್ಲ ಕಾಡು ಬೆಂದೋಗಿ ಎಲ್ಲ ಕಪ್ ಕಪ್ಪಿಗೆ ಆಗ್ಬಿಟ್ಟಿತ್ತು, ಇವಾಗ ಚಿಗುರು ಒಡೆದಿದೆ, ಚೆನ್ನಾಗಿದೆ ನೋಡೋಕ್ಕೆ. ಎಷ್ಟು ತುಂಬ ಇದಾಗೋಯ್ತು, ಉದ್ದಾಗೋಯ್ತದೆ. ಬನ್ನಿ ವಿಡಿಯೋ, ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ಕಾಡಾನೆ ಸಡನ್ ಇವಾಗ ಬಂದರೆ ಒಳ್ಳೆ ಒಂದು ನಮ್ಗೊಂದು ವಿಡಿಯೋ ಸಿಗುತ್ತೆ, ನೀವು ಕಾಡಾನೆ ನೋಡ್ದಂಗೆ ಆಗುತ್ತೆ. ದೇವರೇ ಕಾಡಾನೆ ಸಿಗಲಿ ಅಂತ ನಾನು ಅನ್ಕೊಳ್ತೀನಿ. ತುಂಬ ಜನರಿಗೆ ಇವಾಗ ಅನಿಸ್ತಾ ಇರ್ಬೋದು ಏನಂದರೆ, ಇವಾಗ ಕಾಡಾನೆ ಬಂದರೆ ನೀನು ಏನು ಮಾಡ್ತೀಯಾ ಸಂಪತ್ ಅಂತ ಕೇಳಿದ್ರೆ, ನಿಮ್ಗೆ ಸಿಂಪಲಾಗಿ ಒಂದು ಟ್ರಿಕ್ ಹೇಳ್ಕೊಟ್ಟೆ. ಯಾವುದೇ ಒಂದು ಆನೆ ಬಂದರೂ ಸಮಮಟ್ಟವಾಗಿರೋ ಜಾಗದಲ್ಲಿ ಯಾರು ಓಡಬೇಡಿ, ಚೆನ್ನಾಗಿರೋ ಪ್ಲೇಸಲ್ಲಿ ಯಾರು ಹೋಗಬೇಡಿ.
ಯಾಕಂದರೆ ಸಮಮಟ್ಟ ಆಗಿ ಚೆನ್ನಾಗಿರೋ ಜಾಗದಲ್ಲಿ ತುಂಬ ಸ್ಪೀಡಾಗಿ ಓಡಿ ಬರುತ್ತೆ. ಈ ಥರ ಬೆಟ್ಟ ಗುಡ್ಡ ಇರೋ ಜಾಗದಲ್ಲಿ ಓಡಿ ಬರೋಕ್ಕಾಗಲ್ಲ. ಬೆಟ್ಟ ಅಂದರೆ ಈ ಥರ ಅಪ್ಪು ಅಪ್ಪು ಇರಬೇಕು, ಅಂಥ ಜಾಗದಲ್ಲಿ ಓಡಿ ಹತ್ತಕ್ಕೆ ಟ್ರೈ ಮಾಡಿ. ಏನಕ್ಕಾದರೆ ತುಂಬ ಕೆಳಗೆ ಇಳಿ ಇಳಿಜಾರು ಅಂದರೆ ತುಂಬ ಬೇಗ ಬಂದುಬಿಡುತ್ತೆ. ಯಪ್ಪ, ಈ ಇದು ಒಂದು ನಿಮ್ಗೆ ಕಾಣ್ತಾ ಇಲ್ಲ ಕಾಣ್ತದೆ, ದೊಡ್ಡ ಬೆಟ್ಟ ಇದು. ಇವಾಗ ಗೊತ್ತಾಗಲ್ಲ, ಮೇಲೆ ಹತ್ತಿದ ಮೇಲೆ ಗೊತ್ತಾಗುತ್ತೆ. ನನಗೆ ಈ ಕಾಡು ಸುತ್ತುವುದಂದರೆ ತುಂಬ ಇಷ್ಟ. ಕಾಡಲ್ಲಿ ಪ್ರಾಣಿಗಳನ್ನ ನೋಡೋದಾದ್ರೆ ಇನ್ನೂ ಇಷ್ಟ. ಇಲ್ಲಿ ಕರಡಿ ಇದೆ, ಚಿರತೆ ಇದೆ, ಎಲ್ಲ ಥರದ ಒಂದು ಪ್ರಾಣಿ ಇದೆ. ಆದರೆ ಹುಲಿ ಇಲ್ಲ. ನೋಡ್ತಿರ್ಬೋದು, ಇದೆಲ್ಲ ಬೆಟ್ಟನೇ, ಕಾಣ್ತಾ ಇಲ್ಲ. ತುಂಬ ಸುಸ್ತಾಗ್ತಾ ಇದೆ, ಏನಕ್ಕಂದರೆ ನೀರು ಇಲ್ಲ, ಎಂಥದ್ದಿಲ್ಲ. ನೋಡಿ, ಈ ಕಾಡಲ್ಲಿ ಸುತ್ತಾಡೋದು ಅಂದರೆ ತುಂಬ ಇಷ್ಟ, ಟ್ರಾವೆಲಿಂಗ್ ಮಾಡೋದಾದರೆ. ಅದಕ್ಕೆ ಹಂಡ್ರೆಡ್ ಪರ್ಸೆಂಟು ಇಲ್ಲಿ ಒಂದು ಕಾಡಾನೆ ಪಕ್ಕ ಇದೆ. ಯಾಕೆಂದರೆ ಇಲ್ಲಿ ಸ್ಮೆಲ್ ಬರ್ತಾ ಇದೆ, ಅದರ ಸ್ಮೆಲ್ಲಲ್ಲೇ ಗೊತ್ತಾಗೋಯ್ತದೆ. ಹುಷಾರಾಗಿ ಇರಬೇಕಾಗುತ್ತೆ. ಸ್ಮೆಲ್ ಬಂತು, ಪಕ್ಕ ಒಂದು ಕಾಡಾನೆ ಇದೆ.
ನೋಡೋಕೆ ಸಿಗ್ಬೋದು. ಬನ್ನಿ, ಬೆಟ್ಟಕ್ಕೆ ಹತ್ಕೊಂಡಿದ್ದೀವಿ ಇವಾಗ. ಇಂಥ ಒಂದು ಜಾಗದಲ್ಲಿ ಆನೆ ರಭಸವಾಗಿ ಬರೋಕ್ಕಾಗಲ್ಲ, ನೆನ್ಪಿಟ್ಕೊಳ್ಳಿ. ಈ ಥರ ಬಂಡೆ ಕಲ್ಲಿರೋ ಜಾಗ ನೀವು ತಪ್ಪಿಸ್ಕೋಬೇಕಾಗಿರೋದು ಈ ಥರ ಬಂಡೆ ಕಲ್ಲಿರೋ ಜಾಗದಲ್ಲಿ. ದೊಡ್ಡ ಹಳ್ಳ ಇದು, ಒಳ್ಳೆ ಪ್ಲೇಸು. ನಾನಿಲ್ಲಿ ಫಸ್ಟ್ ಟೈಮ್ ಬರ್ತಿರೋದು. ಯಾವ ಥರ ಇದೆ ಅಂದರೆ ಸೂಪರ್ ಆಗಿದೆ ಮಾತ್ರ ಇಲ್ಲಿ ಪ್ಲೇಸು. ಯಪ್ಪ, ಭಾರಿ ಖುಷಿ ಆಯಿತು. ಫಸ್ಟ್ ಟೈಮ್ ನಾನೇ ನೋಡ್ತಾ ಇರೋದು ಈ ಜಾಗನ. ನಾನು ಸಮೇತ ಬಂದಿದ್ದಿಲ್ಲ ಇಷ್ಟು ದಿನ, ಇಷ್ಟು ವರ್ಷ ಇಲ್ಲಿ ಇದ್ದು. ಎಲ್ಲ ಕೆಳಗೆ ಇದು ಡೌನು, ಇದು ನೇರವಾದ ಸಮಾನ. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಬೆಟ್ಟ, ನೋಡೋಕ್ಕೆ ಎರಡು ಕಣ್ಣು ಸಾಲ್ತಾ ಇಲ್ಲ. ನೋಡ್ತಾ ಇರ್ಬೋದು, ಇದು ದೊಡ್ಡ ಬೆಟ್ಟ ಇದು. ಹಿಂಗೆ ಹಿಂಗೆ ಹಿಡಿದ್ರೆ ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಯಾವ ಆನೆ ಬಗ್ಗೆ ನಮ್ಗೆ ಕಾಣುತ್ತೆ. ಡೌನ್ ಅಲ್ವಾ, ಆ ಕಾರಣದಿಂದ.
ಎಷ್ಟು ಚೆನ್ನಾಗಿದೆ ನೋಡ್ಬೋದು ನೀವು. ಬೆಟ್ಟ ಯಾವ ಥರ ಇದೆ, ಸೂಪರಾಗಿದೆ. ಝೂಮ್ ಹಾಕೋಣಂದ್ರೆ ಫೋನಲ್ಲಿ ಅಷ್ಟು ದೂರ ಝೂಮ್ ಆಗಲ್ಲ, ಆದರೂ ಒಂದು ಹಾಕ್ತೀನಿ ನಿಮಗಾಗಿ, ಆಯಿತಾ? ಈ ಬೆಟ್ಟ ಹಿಂಗೆ ಕಾಣ್ತಾ ಇದೆ ಅಂದರೆ ಸೂಪರಾಗಿ ಕಾಣ್ತಾ ಇದೆ. ಇಲ್ಲಿ ನಿಂತ್ಕೊಂಡು ಎಲ್ಲ ನೋಡಿದ್ರೆ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಕೆಳಗಿದೆ ಅಂದರೆ ತುಂಬ ದೊಡ್ಡ ಹಳ್ಳ ಇದು. ಕಾಡನ್ನೇ ಈ ಪಾಯಿಂಟಲ್ಲಿ ಎಲ್ಲೇ ಬಂದರೂ ಗೊತ್ತಾಗುತ್ತೆ. ಆ ಕಡೆ ಹೋಗಿ ನೋಡೋಣ ಮುಂದಕ್ಕೆ. ವಿಡಿಯೋ ನೋಡ್ತಿರಲ್ಲ ಕೊನೆ ತನಕನೂ, ಬನ್ನಿ. ನೀವು ನೋಡ್ತೀರಂತಾನೆ ಇಷ್ಟೊತ್ತು ನಾನು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಯಾರು ದಯವಿಟ್ಟು ನೋಡದೆ ಇರಬೇಡಿ, ಆಯಿತಾ? ಈ ಕಾಡಾನೆ ಎಲ್ಲಿರ್ಬೋದು ಏನು ಅಂತ ಹೇಳೋಕ್ಕಾಗಲ್ಲ. ಇಂಥ ಜಾಗದಲ್ಲಿ ಯಾವುದೇ ಒಂದು ಪ್ರಾಣಿ ಆದರೂ ಇಲ್ಲೇ ಇರುತ್ತೆ. ಏನಕ್ಕಾದರೆ ದೂರದಿಂದ ನೋಡಿದ್ರೆ ಯಾವುದೇ ಪ್ರಾಣಿ ಇದ್ದರೂ ಕಾಣುತ್ತೆ. ಬೇಟೆ ಆಡೋ ಪ್ರಾಣಿಗಳೆಲ್ಲ ಇಲ್ಲಿ ಪಾಯಿಂಟಲ್ಲಿ ಇರುತ್ತೆ. ನಮ್ಮ ಕಾವಾಡಿ ಕೂಗ್ತವ್ರೆ. ಕಾವಾಡಿಗೋ ಕಾವಾಡಿ! ಇನ್ನು ಕೂಗ್ತಿರೋದು ಕೇಳಿಸಿರೋ ಗೊತ್ತಿಲ್ಲ, ಅವ್ರ ಕೂಗೋದು ನನ್ಗೆ ಕೇಳಿಸ್ತು. ಕಾವಾಡಿ, ಏ ಕಾವಾಡಿ! ನನ್ನ ಮಗ ನೆಗದಿ ಬಿದ್ದಕ್ಕಂತದ ಒಂದು ಗೊತ್ತಿಲ್ಲ. ಸೌಂಡ್ ಕೇಳಿಸ್ತು, ಗೊತ್ತಿಲ್ಲ. ಅವ್ನು ಸ್ವಲ್ಪ ಭಯ ಕಾಡಂದ್ರೆ. ಯಾವ ಥರ ಕಾಣ್ತಾ ಇದೆ ನೋಡಿ.
ಜಾಗದಲ್ಲಿ ಪಕ್ಕ ಚಿರತೆ ಗಿರತೆ ಇರುತ್ತೆ, ಹುಷಾರಾಗಿ ಇರ್ಬೇಕು. ಎಲ್ಲಾದ್ರೂ ನೀವೆಲ್ಲಾದರೂ ಹೋಗ್ಬಿಡ್ಬೇಡಿ ನಮ್ಮ ಥರ, ತುಂಬ ಅಪಾಯ. ತುಂಬ ವಿಷಕಾರದ ವಿಷಕ ವಿಷಕಾರಿ ಹಾವುಗಳು ಇರುತ್ತೆ, ಅದನ್ನು ಯಾರು ಗೊತ್ತೇ ಇರಲ್ಲ. ಸೂಪರಾಗಿದೆ ಮಾತ್ರ ಪ್ಲೇಸು, ಭಾರಿ ನನಗೆ ಇಷ್ಟ ಆಗೋಯ್ತಿದು. ಎಷ್ಟು ಸಖತ್ತಾಗಿದೆ ಅಂದರೆ ಭಾರಿ ಖುಷಿ ಆಯಿತು. ಈ ಕಾಡಾನೆ ಸ್ಮೆಲ್ ಬಂತು, ಕಾಡಾನೆ ಸೌಂಡೇ ಇಲ್ಲ, ಲದ್ದಿ ಗಿದ್ದಿ ಹಾಕಿರ್ಬೋದು ಆ ಪಾಯಿಂಟಲ್ಲಿ. ನೋಡ್ಬೋದು, ಸೂಪರ್ ಕಲ್ಲಿದೆ ಇಲ್ಲಿ ನೋಡಿ, ಬಂಡೆ ಕಲ್ಲು. ಏನೋ ಹುಡ್ಕೊಂಡು ಬಂದು ಸಿಕ್ಕಿಲ್ಲ ಕಾಡಾನೆ, ಪರವಾಗಿಲ್ಲ. ನೆಕ್ಸ್ಟ್ ಟೈಮ್ ಏನಾದರೂ ಸಿಕ್ಕಿದ್ರೆ ನಿಮಗೆ ನಾನು ತಿಳಿಸ್ತೀನಿ. ಮತ್ತು ಈ ಕಾಡಾನೆ ನೀವು ಬಂದಾಗ ಏನು ಈ ಥರ ಒಂದು ಕೆಳಗೆ ಜ ಕೆಳಗೆ ಇರೋ ಇದರಲ್ಲಿ ಓಡಬಾರ್ದು ಆಯಿತಾ, ಮೇಲೆ ಹತ್ಕೊಂಬರ್ಬೇಕು ಆಯಿತಾ. ಕಲ್ಲು ಈ ಥರ ಬೆಟ್ಟ, ಈ ಥರ ಕಲ್ಲು ಬೆಟ್ಟ ಇರೋ ಜಾಗದಲ್ಲಿ ಅದು ಆನೆ ನಮ್ಮನ್ನ ಓಡಿ ಬಂದು ಹಿಡಿಯೋಕ್ಕಾಗಲ್ಲ, ಭಯಪಡುತ್ತೆ, ಈಸಿಯಾಗಿ ತಪ್ಸ್ಕೋಬೋದು ಆಯಿತಾ. ಕೊನೆ ತನಕ ನಮ್ಮ ವಿಡಿಯೋ ನೋಡಿದ್ದೀರ ಅಂದ್ಕೊಂಡಿದ್ದೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಹೊಸ ವಿಡಿಯೋ ಜೊತೆ ಸಿಗೋಣ, ಓಕೆನಾ. ವಿಡಿಯೋ ಚೆನ್ನಾಗಿದೆ ದಯವಿಟ್ಟು ಕಮೆಂಟ್ ಮಾಡಲೇಬೇಕಾಗುತ್ತೆ. ಇಷ್ಟುದ್ದ ವಿಡಿಯೋ ಮಾಡಿದ್ದೀನಿ, ನೀವು ನೋಡ್ತೀರಂತ. ಮತ್ತೆ ಸಿಗೋಣ, ಬಾಯ್ ಗೆಳೆಯರೆ.